ನಮ್ಮ ಮೋದಿ ಬ್ರಿಗೇಡ್ ಉದ್ಘಾಟನಾ ಕಾರ್ಯಕ್ರಮ ಇಪ್ಪತ್ತೊಂದು ತಾರೀಕು ಜನವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದೇ ತಿಂಗಳಲ್ಲಿ ನಡೆಯಲಿದೆ. ಅದರ ಪ್ರಯುಕ್ತ ಇದೊಂದು ಪ್ರ ಪತ್ರಿಕಾಗೋಷ್ಠಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ಮೋದಿ ಬ್ರಿಗೇಡ್ನ ಗೌರವಾಧ್ಯಕ್ಷರಾದ ದಿನೇಶ್ ಕೆ ಉರ್ವ ಇವರಿದ್ದಾರೆ ಹಾಗೂ ಅಧ್ಯಕ್ಷರಾದ ಪದ್ಮರಾಜ್ ಲೋಹಿತ್ ನಗರ.
ಮೋದಿ ಬ್ರಿಗೇಡ್ ಮಂಗಳೂರಿನಲ್ಲಿ ಜನವರಿ ಇಪ್ಪತ್ತೊಂದು ತಾರೀಕು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಾವು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ. ಇದೇ ನಾವು ನಮ್ಮ Ramana Ramana Pai hall P V S ಹತ್ತಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸುವ ಒಂದು ಅವಧೂತ ಗುಣ ವಿನಯ್ ಗುರುಜಿ ಹಾಗೂ ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಕನ್ಯಾಡಿ ಹಾಗೂ ಮುಖ್ಯ ಭಾಷಕ ಭಾಷಣಕಾರರಾಗಿ ನಮ್ಮ ಮೀರಾ ರಾಘವೇಂದ್ರ ಅಂತ ರಾಷ್ಟ್ರೀಯವಾದಿ ಹಾಗೂ ನ್ಯಾಯವಾದಿ ಆಗಮಿಸಲಿದ್ದಾರೆ. ಮೋದಿ ಬ್ರಿಗೇಡ್ ಎನ್ನುವ ಸಂಸ್ಥೆ ಒಂದು ಸಂಸ್ಥೆಯನ್ನು ನಾವು ಹುಟ್ಟಾಕಲಿಕ್ಕೆ ಕಾರಣ ಮೋದಿಯ ಮೇ ಮೇಲೆ ಒಂದು ಅಭಿಮಾನ. ಕಾರಣ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಹಾಗೂ ಪ್ರತಿಯೊಂದು ಕಾರ್ಯಕ್ರಮ ಮೋದಿ ಒಂದೊಂದು ಕಾರ್ಯಕ್ರಮವನ್ನು ವಿಶ್ವದ ಅತೀ ದೊಡ್ಡ ಪ್ರಜಾತ ಪ್ರಜಾತಾಂತ್ರಿಕ ದೇಶಕ್ಕೆ ಜಾಗತಿಕ ಅತ್ಯುನ್ನತ ಸ್ಥಾನವಿದೆ ಎಂದು ವಿಶ್ವದ ಎಲ್ಲ ಮಾಧ್ಯಮಗಳು ಪ್ರಸಾರ ಮಾಡುತ್ತಿವೆ. ಇದನ್ನು ಅರಿತುಕೊಂಡು ಹಾಗೂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್ ಎಂಬುವ ಒಂದು ಧ್ಯೇಯ ವಾಕ್ಯದೊಂದಿಗೆ ಮೋದಿಯವರು ಪ್ರಧಾನಮಂತ್ರಿಯಾಗಿ ಸಾಧಾರಣ ಇಲ್ಲಿ ಒಂದು ಒಂಬತ್ತು ಹತ್ತು ವರ್ಷದವರೆಗೆ ಅವರು ಕೊಟ್ಟಂಥ ಒಂದೊಂದು ಜನಪರ ಕಾಳಜಿಯ ಒಂದೊಂದು ಕಾರ್ಯಕ್ರಮವನ್ನು ಮನದಟ್ಟು ಮಾಡಿಕೊಂಡು ನಾವೊಂದು ಸಂಸ್ಥೆಯನ್ನು ಪ್ರತಿಯೊಬ್ಬರು ಸ ಸರ್ವ ಸದಸ್ಯರು ಹಾಗೂ ನಮ್ಮ ಗೌರವಾಧ್ಯಕ್ಷರು ಅಧ್ಯಕ್ಷರ ಎಲ್ಲ ಅನುಮತಿ ಪಡೆದುಕೊಂಡು ಒಂದು ಸಂಸ್ಥೆಯನ್ನು ನಾವು ಉದ್ಘಾಟನೆ ಮಾಡಲಿಕ್ಕೆ ಇಪ್ಪತ್ತೊಂದಕ್ಕೆ ಪ್ರತಿಯೊಂದು ಪ್ರತಿಯೊಂದು ಹಿಂದೂ ಸಮಾಜ ಹಾಗೂ ದೇಶದ ಪ್ರತಿಯೊಬ್ಬ ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕರನ್ನು ಈ ಕಾರ್ಯಕ್ರಮದ ಮುಖಾಂತರ ನಾವು ಆಹ್ವಾನಕ್ಕೆ ಆಹ್ವಾನ ಮಾಡ್ತಾ ಇದ್ದೇವೆ.